ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
2024ರ ಲೋಕಸಭಾ ಚುನಾವಣೆಗೆ ದಾವಣಗೆರೆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಗಾಯತ್ರಿ ಸಿದ್ದೇಶ್ವರ ಅವರು ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಬ್ಬರದ ಚುನಾವಣಾ ಪ್ರಚಾರ ಕೈಗೊಂಡು ಮಾಜಿ ಶಾಸಕ ಕರುಣಾಕರ್ ರೆಡ್ಡಿ ಅವರು ಮಾತನಾಡಿ, ನಾನು ಮಂತ್ರಿಯಾಗಿದ್ದ ಅವಧಿಯಲ್ಲಿ ಮತ್ತು ಶಾಸಕನಾದ ಸಂದರ್ಭದಲ್ಲಿ ಹರಪನಹಳ್ಳಿ ಅತಿ ಹಿಂದುಳಿದ ತಾಲೂಕಾಗಿದ್ದು, ತಾಲೂಕಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದೇನೆ. ಪ್ರಮುಖವಾಗಿ ಶೈಕ್ಷಣಿಕ ಕೇಂದ್ರವಾಗಿ ಬೆಳೆಯಲು ಸಹಕರಿಸಿದ್ದೇನೆ. 50 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ, ಗ್ರಾಮೀಣ ಭಾಗದ ರಸ್ತೆಗಳ ಅಭಿವೃದ್ಧಿ, ವಿದ್ಯುತ್ ಶಕ್ತಿ, ಎಸ್ಸಿ ಎಸ್ಟಿ ಹಾಸ್ಟೆಲ್ಗಳ ಅಭಿವೃದ್ಧಿ, ಹೀಗೆ ಹಲವು ಕಾರ್ಯವನ್ನ ಕೈಗೊಂಡಿದ್ದೇನೆ. ಮತ್ತು ಸಂಸದ ಸಿದ್ದೇಶ್ವರ ಅವರು ಮೂರು ಬಾರಿ ಆಯ್ಕೆಯಾಗಿ ಹರಪನಹಳ್ಳಿ ತಾಲೂಕು ಅಭಿವೃದ್ಧಿಯಲ್ಲಿ ಕೈ ಜೋಡಿಸಿದ್ದಾರೆ. ಈ ಚುನಾವಣೆಯಲ್ಲಿ ಅವರ ಪತ್ನಿಯಾದ ಶ್ರೀಮತಿ ಗಾಯತ್ರಿ ಅಕ್ಕನವರಿಗೆ ಮತವನ್ನ ನೀಡೋದ್ರ ಮುಖೇನ ಹರಪನಹಳ್ಳಿ ತಾಲೂಕಿನಿಂದ ಜನತೆ ಅವರನ್ನ ಅತಿ ಹೆಚ್ಚು ಮತವನ್ನ ನೀಡಿ ಲೋಕಸಭೆಗೆ ಆರಿಸಿ ಕಳಿಸಿ ಅಂತ ಮತದಾರರಲ್ಲಿ ಮನವಿ ಮಾಡಿಕೊಂಡಿದ್ರು. ಇನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಹರಪನಹಳ್ಳಿ ತಾಲೂಕಿನ ಹಿರೇ ಮೆಗಳಗೆರೆ, ಸತ್ತೂರು, ಕಂಚಿಕೆರೆ, ಸಿಂಗ್ರಹಳ್ಳಿ, ರಾಗಿಮಲಸವಾಡ, ತೆಲಗಿ, ಎಡ್ಡಿಹಾಳ, ಗಂಡಗತ್ತಿ, ಚಿರಸ್ತಹಳ್ಳಿ, ನೀಲಗುಂದ ಗ್ರಾಮಗಳಿಗೆ ಭೇಟಿಕೊಟ್ಟು ಮತಯಾಚನೆ ಮಾಡಿದರು. ಕೇಂದ್ರ ಸರ್ಕಾರದ ಸಾಧನೆ, ಕಳೆದ 20 ವರ್ಷಗಳಿಂದ ಸಂಸದರು ಮಾಡಿರುವ ಅಭಿವೃದ್ಧಿ ಕೆಲಸಗಳ ಕುರಿತು ಜನರಿಗೆ ಮಾಹಿತಿ ನೀಡಿ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಬೆಂಬಲಿಸುವಂತೆ ಮನವಿ ಮಾಡಿದರು. ಸಿಂಗ್ರಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರು ಕಳೆದ ಒಂದು ವರ್ಷದಿಂದ ಹರಪನಹಳ್ಳಿ ತಾಲೂಕಿನಲ್ಲಿ ಬರಗಾಲವಿದ್ದರೂ ಕೂಡ ಶಾಸಕ ಎಂಪಿ ಲತಾ ಮಲ್ಲಿಕಾರ್ಜುನ್ ಅವರು ಚುನಾವಣೆಯಲ್ಲಿ ಗೆದ್ದ ನಂತರ ಇತ್ತ ಕಡೆ ತಿರುಗಿಯೂ ಕೂಡ ನೋಡದೇ ಇರುವುದು ನೋವನ್ನ ಉಂಟು ಮಾಡಿದೆ. ಕಳೆದ ಬಿಜೆಪಿಯ ಅಧಿಕಾರದ ಅವಧಿಯಲ್ಲಿ ಕರುಣಾಕರ್ ರೆಡ್ಡಿ ಅವರು ಇದು ಬೋರುಗಳನ್ನು ಹಾಕಿಸಿ ನಮ್ಮ ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿದ್ರು. ಅದಕ್ಕಾಗಿ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಚಲಾಯಿಸದೆ ಬಿಜೆಪಿ ಪಕ್ಷಕ್ಕೆ ಮತ ನೀಡಿ ಅಂತ ಗ್ರಾಮದ ಸಾರ್ವಜನಿಕರು ಎಲ್ಲರೂ ಕೂಡ ಸೇರಿ ಹೇಳಿಕೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಯುವ ಮುಖಂಡ ವಿಷ್ಣುವರ್ಧನ್ ರೆಡ್ಡಿ, ಆರ್ ಲೋಕೇಶ್, ಪ್ರಕಾಶ್ ಪಟೇಲ್, ಮಾರುತಿ ಕಣಿವೆಹಳ್ಳಿ, ನಾಗಣ್ಣ ಸಿಂಗ್ರಿಹಳ್ಳಿ, ಮಾರುತಿ ಕಣಿವೆಹಳ್ಳಿ, ಕೊಟ್ಟಿ ಮತ್ತಿಹಳ್ಳಿ, ಬಸವರಾಜ್ ರವಿ ಚಲವಾದಿ, ಅಂಗಡಿ ಪ್ರಕಾಶ್, ದುರ್ಗೇಶ್, ಶಂಕರಮ್ಮ, ರೇಖಾ, ಉಮಾ, ಎಸ್ಎಸ್ ಚನ್ನಗಿರಿ, ಇ ನವೀನ್, ನಾಗರಾಜ್, ರಾಘವೇಂದ್ರ K Huchchappa, Nataraj, Lakkappa, Mahesh, S Manjunath, Y Ramesh, BB Manjunath, A Krishnappa, S Ravi Prakash ಮುಂತಾದವರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ ಮಾತೆಗೆ. ದಾವಣಗೆರೆಯ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಅಭ್ಯರ್ಥಿಗಳಾದಂಥ ಶ್ರೀಮತಿ ಗಾಯತ್ರಿ ಅಕ್ಕನವರೇ, ಹಿರೇಮೆಗಳಗೆರೆ ಗ್ರಾಮ ಪಂಚಾಯಿತಿಯಿಂದ ಬಂದಿರುವಂಥ ಎಲ್ಲ ಆತ್ಮೀಯ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ಮತದಾರ ಬಂಧುಗಳೇ, ಇವತ್ತು ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಿರೇಮೆಗಳಗೆರೆಯಿಂದಲೇ ನಾವು ಪ್ರಚಾರ ಪ್ರಾರಂಭ ಮಾಡ್ತಾ ಇದ್ದೀವಿ. ತಾವೆಲ್ಲ ನಮಗಿಂತ ಚೆನ್ನಾಗಿ ಇವತ್ತು ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ನೋಡ್ತಾ ಇರ್ತೀರ. ಇವತ್ತು ಬಹಳಷ್ಟು ಒಂದು ಮಹತ್ವವಾದಂಥ ಚುನಾವಣೆ ನಮ್ಮ ಭಾರತ ದೇಶದಲ್ಲಿ ನಡೀತಾ ಇದೆ. ಯಾಕೆ ಮಹತ್ವವಾದ ಚುನಾವಣೆ ಅಂದ್ರೆ, ಸ್ವಾತಂತ್ರ್ಯದಿಂದ ಸುಮಾರು ವರ್ಷಗಳ ಆಡಳಿತ ಮಾಡಿದಂಥ ಕಾಂಗ್ರೆಸ್ ಆಗಿರಲಿ, ಇತರೆ ಪಕ್ಷಗಳಾಗಿರಲಿ, ಮಾಡದೇ ಇರೋ ಅಭಿವೃದ್ಧಿಯನ್ನ ಕೇವಲ 10 ವರ್ಷಗಳಲ್ಲಿ ಶ್ರೀ ನರೇಂದ್ರ ಮೋದಿ ಅವರು ಮಾಡಿ ತೋರಿಸಿ ಇಡೀ ಭಾರತ ದೇಶದ ಒಂದೇ ಅಲ್ಲ, ಇಡೀ ವಿಶ್ವ ಮೆಚ್ಚಿದ ನಾಯಕನಾಗಿ ಇವತ್ತು ಹೊರಹೊಮ್ಮಿದ್ದಾನೆ. ಇವತ್ತು ಯಾವ ರೀತಿ ಅಭಿವೃದ್ಧಿ ಕೆಲಸಗಳು ಮಾಡಿದ್ರು ಅವರು, 2014ರಲ್ಲಿ ಮೊದಲನೇ ಬಾರಿ ಪ್ರಧಾನಿ ಆದಾಗ ಜನ್ಧನ್ ಯೋಜನೆ ಜಾರಿಗೆ ತಂದರು. ದೇಶದ ಕೋಟಿ ಕೋಟಿ ಅಕೌಂಟು ಸುಮ್ಮನೆ ಅಕೌಂಟಲ್ಲಿ ಅಕೌಂಟ್ ಓಪನ್ ಮಾಡಿಸಿದ್ರು. ಆವತ್ತು ಅರ್ಥ ಆಗಿಲ್ಲ ಯಾಕೆ ಈ ರೀತಿ ಅಕೌಂಟ್ ಓಪನ್ ಮಾಡ್ತಾ ಇದ್ದಾರೆ. ಆಮೇಲೆ ಬರ್ತಾ ಬರ್ತಾ ಗೊತ್ತಾಯಿತು, ಕೇಂದ್ರ ಸರ್ಕಾರದ ಯಾವುದೇ ಒಂದು ಯೋಜನೆ ಇರಲಿ, ರಾಜ್ಯ ಸರ್ಕಾರಗಳ ಯಾವುದೇ ಒಂದು ಯೋಜನೆ ಇರಲಿ, ನೇರವಾಗಿ ಫಲಾನುಭವಿಗೆ ಮುಟ್ಟಬೇಕು. ಹಿಂದೆ ಕಾಂಗ್ರೆಸ್ ಪ್ರಧಾನಿ ರಾಜೀವ್ ಗಾಂಧಿ ಹೇಳ್ತಾ ಇದ್ದ, ನಾವು ದಿಲ್ಲಿಯಿಂದ 100 ರೂಪಾಯಿ ಕಳಿಸಿದ್ರೆ ಅದು ಕೇವಲ 15 ರೂಪಾಯಿ ಹೋಗಿ ಹಳ್ಳಿಗೆ ಮುಟ್ತದೆ ಅಂತೇಳಿ. ಅದನ್ನ ತಪ್ಪಿಸ್ಲಿಕ್ಕೇ ನರೇಂದ್ರ ಮೋದಿ ಅವರು ಇವತ್ತು ಜನ್ಧನ್ ಅಕೌಂಟ್ ಓಪನ್ ಮಾಡಿದ್ರು. ಇವತ್ತು ರೈತರ ನೆರವಿಗೆ ಬಂದರು. ಕಿಸಾನ್ ಸಮ್ಮಾನ್ ಯೋಜನೆ ಅಂತೇಳಿ ವರ್ಷಕ್ಕೆ ಪ್ರತಿ ವರ್ಷ ರೈತರ ಅಕೌಂಟ್ಗೆ ನೇರವಾಗಿ 6,000 ರೂಪಾಯಿ ಕೇಂದ್ರ ಸರ್ಕಾರ ಹಾಕ್ತಾ ಇತ್ತು. ಹಿಂದೆ ನಮ್ಮ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿದ್ದಾಗ ನಾವು 4,000 ಹಾಕಿ 10,000 ಕೊಡ್ತಾ ಇದ್ವಿ. ಅದರ ಜೊತೆಗೆ ಆಯುಷ್ಮಾನ್ ಭಾರತ್ ಅಂತೇಳಿ ಪ್ರಾರಂಭ ಮಾಡಿದ್ರು. ಇವತ್ತು ಅನೇಕ ಮಂದಿ ಬಡವರಿಗೆ ಕಾಯಿಲೆ ಬಂದ್ರೆ ನಾವು ಸಾಲಗಾರರನ್ನ ಆಗ್ಬೇಕು, ಹೊಲ ಮಾರಬೇಕು, ಇಂಥ ಒಂದು ಸ್ಥಿತಿ ಆಗಬಾರ್ದು ಅಂತೇಳಿ 5 ಲಕ್ಷದವರೆಗೆ ಎಂಥ ಒಂದು ದೊಡ್ಡ ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಬಡವರು ಕೂಡ ಶ್ರೀಮಂತರ ತರ ತೋರಿಸ್ಕೊಳ್ಳಿಕ್ಕೆ ಇವತ್ತು ಅವಕಾಶ ಮಾಡಿಕೊಟ್ರು.
ಮಣ್ಣಿನ ಗುಣಮಟ್ಟದ ಕಾರ್ಡ್ ಮಾಡಿಸ್ಕೊಟ್ರು ರೈತರಿಗೆ. ಫಸಲ್ ಬಿಮಾ ಯೋಜನೆ ಅಂತೇಳಿ ಬೆಳೆ ನಷ್ಟಕ್ಕೆ ಪರಿಹಾರ ತೋರಿಸ್ಕೊಟ್ರು. ಈ ರೀತಿ ಅನೇಕ ಯೋಜನೆಗಳು ಇವತ್ತು ಭಾರತ ದೇಶ ಅಂದ್ರೆ ವಿಶ್ವದಲ್ಲೇ ನರೇಂದ್ರ ಮೋದಿ ಅವರಂದ್ರೆ ಎಲ್ಲರಿಗೂ ಒಂದು ನೆನಪು ಗೊತ್ತು ಹಾಗೆ ಇವತ್ತು ಅವರು ಆಡಳಿತ ಮಾಡಿ ತೋರಿಸಿದ್ದಾರೆ. ಇವತ್ತು ಕರೋನಾ ಬಂದಾಗ ಇಡೀ ವಿಶ್ವದಲ್ಲಿ ಯಾರು ಮಾಡಿದ ಕೆಲಸ ನರೇಂದ್ರ ಮೋದಿ ಅವರು ನಮ್ಮ ದೇಶದಲ್ಲೇ ವ್ಯಾಕ್ಸಿನ್ ತಯಾರು ಮಾಡಿ 2 ವ್ಯಾಕ್ಸಿನ್, ಅದ್ರ ಜೊತೆ ಬೂಸ್ಟರ್ 3 ವ್ಯಾಕ್ಸಿನ್ಗಳನ್ನ ಜನರಿಗೆ ಕೊಟ್ಟು ಸಾಕಷ್ಟು ಜನ ಒಂದು ಸಾವನ್ನಪ್ಪ ತಪ್ಪಿಸಿ ಇವತ್ತು ನಮ್ಮನ್ನೆಲ್ಲ ಉಳಿಸೋ ಕೆಲಸ ಮಾಡಿದ್ದಾರೆ. ಈ ರೀತಿ ಅನೇಕ ಒಳ್ಳೆ ಕೆಲಸಗಳು, ಜನಪರವಾದಂತಹ ಕೆಲಸಗಳು. ಮತ್ತೆ ಕರೋನಾ ಸಂದರ್ಭದಲ್ಲಿ ಬಡವರಿಗೆ ಕೆಲಸ ಇಲ್ಲ, ಕಷ್ಟ ಆಗ್ತದೆ ಅಂತೇಳಿ ಉಚಿತವಾಗಿ ಇವತ್ತು ಪಡಿತರ ಧಾನ್ಯ ಕೊಡೋ ಕೆಲಸ ಮಾಡ್ತಿದ್ದಾರೆ, ಇನ್ನೂ ಕೂಡ ಕೊಡ್ತಾ ಇದ್ದಾರೆ ಅದನ್ನ. ಇವೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ನಮ್ಮ ದೇಶ ಸುಭದ್ರವಾಗಿರ್ಬೇಕು. ನಮ್ಮ ದೇಶದ ಸುತ್ತಮುತ್ತ ಶತ್ರು ದೇಶಗಳು ಇವತ್ತು ಭಾರತ ದೇಶ ಅಂದ್ರೆ ಭಯಪಡುವ ಸ್ಥಿತಿಯಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರೆ. ಇನ್ನ ಬಹಳಷ್ಟು ಸದೃಢವಾಗಿ ಮಾಡ್ತಾ ಇದ್ದಾರೆ. ಅನೇಕ ಒಳ್ಳೆ ಕೆಲಸಗಳು ನಮ್ಮ ಜನರಿಗಾಗಿ ಮಾಡ್ತಾ ಇದ್ದಾರೆ. ಇವತ್ತು ಹರಪನಹಳ್ಳಿಯಲ್ಲೂ ಕೂಡ ಹಿಂದೆ ನಾನು ಶಾಸಕನಾಗಿ ನಿಮ್ಮ ಹಿರೇಮೆಗಳಿಗೆರೆಯಲ್ಲಿ ನಾನು ಯಾವ ರೀತಿ ಕೆಲಸ ಮಾಡಿದ್ದೀನಿ ಅಂತ ಇವತ್ತು ನಾವು ನಿಂತ್ಕೊಂಡು ಮಾತಾಡೋ ಕೆಲಸಗಳೇ ಮಾತಾಡ್ತೇವೆ. ಇವತ್ತು ಪೋತ್ಲಕಟ್ಟಿಯಿಂದನೂ CC road, ಬಸಾಪುರದಿಂದನೂ CC road, ಶ್ರೀಕಂಠಾಪುರದಿಂದನೂ CC road, ಚಿಕ್ಕಮೇಗಲಿಗೆರೆಯಿಂದ CC road, ವಡ್ಡಹಳ್ಳಿಯಿಂದ CC road. ಅದರ ಜೊತೆಗೆ ಇವತ್ತು ಮನೆ ಮನೆಗೆ ಗಂಗೆ ಅಂತೇಳಿ ಆ ಯೋಜನೆ ಕೂಡ ಇವತ್ತು ಜಾರಿಗೆ ತಂದಿದ್ದೀವಿ. ಇವತ್ತು ಹಿಂದೆ ಯಡಿಯೂರಪ್ಪ ಅವರ ಅಧಿಕಾರದಲ್ಲಿದ್ದಾಗ ಕೂಡ ಬಡವರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರಲಿ, ಮಕ್ಕಳಿಗೆ ಸೈಕಲ್ ಕೊಟ್ಟು ಅವರಿಗೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡೋದಾಗಿರ್ಲಿ, ಈ ರೀತಿ ಅನೇಕ ಕೆಲಸಗಳು ಇವತ್ತು ಮಾಡಿದ್ವಿ. ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ ಆಗಿರಲಿ, ಇವತ್ತು ರೈತರು ಈ ದೇಶದ ಬೆನ್ನೆಲುಬು ಅಂತ ಮಾತಾಡ್ತೀವಿ. ಆ ರೈತರಿಗೋಸ್ಕರ ಇವತ್ತು 50 ಕೆರೆಗಳಿಗೆ ನಮ್ಮ ತುಂಗಭದ್ರಾ ನದಿಯಿಂದ ನೀರು ಕೊಡಿಸೋ ಒಂದು ಕೆಲಸ ಹಿಂದಿನ ಸರ್ಕಾರದಲ್ಲಿ ನಾವೆಲ್ಲ ಮಾಡಿ ನಿಮಗೆಲ್ಲ ತೋರಿಸಿದ್ವಿ. ಇವತ್ತು ತುಂಗಭದ್ರಾ ನದಿಗೆ ನೀರು ಬಂದ್ರೆ ಎಲ್ಲ ಕೆರೆಗಳಿಗೆ ಇವತ್ತು ನೀರು ತುಂಬಿಸೋ ಯೋಜನೆ ಇದೆ. ಆ ದೇವ್ರ ದಯದಿಂದ ಒಳ್ಳೆ ಮಳೆ ಬಂದು ನಮ್ಮ ರೈತರೆಲ್ಲ ನೆಮ್ಮದಿಯಿಂದ ಜೀವನ ಮಾಡ್ಬೇಕಂತ ನಾನು ಪ್ರಾರ್ಥನೆ ಮಾಡ್ತೀನಿ. ತಾವೆಲ್ಲರೂ ಕೂಡ ಹಿಂದೆ ನಮ್ಮ ಇವಾಗ ಲೋಕಸಭಾ ಸದಸ್ಯರಾಗಿದ್ದಂಥ ಸಿದ್ದೇಶ್ ಅವರು ಅವ್ರ ತಂದೆಗೆಲ್ಲ ಆಶೀರ್ವಾದ ಮಾಡಿದಿರಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಸಿದ್ದೇಶ್ವರವರ ಶ್ರೀಮತಿಗಳಾದಂಥ ಶ್ರೀಮತಿ ಗಾಯತ್ರಿ ಅಕ್ಕನವ್ರು ನಿಂತಿದ್ದಾರೆ. ಅವ್ರಿಗಂದ್ರೆ ಹೆಚ್ಚಿನ ಬಹುಮತದಿಂದ ಅವ್ರಿಗೆಲ್ಲ ನೀವು ಆಶೀರ್ವಾದ ಮಾಡಬೇಕು. ಇವತ್ತು ಒಂದು ನೀವು ಅರ್ಥ ಮಾಡ್ಕೋಬೇಕು, ಬಿಜೆಪಿ ಸರ್ಕಾರ ಇದ್ದಾಗ ಯಾವ ರೀತಿ ಆಡಳಿತ ಇತ್ತು, ಇವಾಗ ನಿಮ್ಗೆಲ್ಲ ಫ್ರೀ ಸ್ಕೀಮ್ಸ್ ಅಂತ ಹೇಳಿದ್ದಾರೆ. ಈ ಲೋಕಸಭಾ ಚುನಾವಣೆ ಆದ್ಮೇಲೆ ಅದು ಹೆಂಗ್ ಬರ್ತದೆ ನಿಮ್ಗೆ ಗೊತ್ತಾಗ್ತದೆ, ನಾನೇನು ಜಾಸ್ತಿ ಹೇಳೋದು ಬೇಕಾಗಿಲ್ಲ. ಇವತ್ತು ಎಲ್ಲೇ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಒಂದು ರಸ್ತೆ ಆಗಿರ್ಲಿ, ಒಂದು ಕುಡಿಯೋ ನೀರಿಗೆ ಸಮಸ್ಯೆ ಇದ್ರೆ ಒಂದು ಹೊಸ ಬೋರ್ವೆಲ್ ಹಾಕೋಣ, ಊರಿನ ಸಮಸ್ಯೆ ಪರಿಹಾರ ಮಾಡೋಣ ಅಂತೇಳಿ ಮಾಡಿಲ್ಲ.
ಹಿಂದೆ 2018ರಲ್ಲಿ ನಾನು ಗೆದ್ದಾಗ ಇದೇ ರೀತಿ ನೀರಿನ ಅಭಾವ ಇದ್ದಾಗ ಪ್ರತಿಯೊಂದು ಹಳ್ಳಿಯಲ್ಲಿ 2, 3, 4 ನೀರು ಬೀಳೋವರೆಗೆ ಬೋರ್ಗಳು ಹಾಕಿಸಿ ನೀರಿನ ಸಮಸ್ಯೆ ಇಲ್ಲದಂಗೆ ನಾನು ನೋಡ್ಕೊಂಡಿದ್ದೀನಿ. ಅದನ್ನು ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಮುಂದೆ ನರೇಂದ್ರ ಮೋದಿ ಅವರು ಇವತ್ತು ಮೂರನೇ ಬಾರಿ ಪ್ರಧಾನಿ ಆಗೋದು ಯಾವುದೇ ಒಂದು ಅನುಮಾನ ಇಲ್ಲ. ಈ ದೇಶದ ಜನ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಅದರಿಂದ ಭಾರತ ದೇಶ ಇನ್ನಷ್ಟು ಅಭಿವೃದ್ಧಿ ಆಗ್ತದೆ. ನಮ್ಮ ರೈತರಿಗೆ, ಬಡವರಿಗೆ, ಶ್ರೀಸಾಮಾನ್ಯರಿಗೆಲ್ಲ ಒಂದು ಒಳ್ಳೆಯ ಜೀವನ ಸಿಗುತ್ತೆ. ಈ ದೇಶ.